Belthangady ತಾಲೂಕಿನ ಕಳೆಂಜ ಗ್ರಾಮದಲ್ಲಿ ಜೂನ್ ನಾಲ್ಕರಂದು ರಾತ್ರಿ ಕಾಂಗ್ರೆಸ್ ಮುಖಂಡ ಕುಶಾಲಪ್ಪ ಗೌಡರಿಂದ ಹಲ್ಲೆಗೊಳಗಾದ ಬಿಜೆಪಿ ಮುಖಂಡ ರಾಜೇಶ್ ಎಂಕೆ ಉಜಿರೆಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದು, ಜೂನ್ ಐದರಂದು ದಕ್ಷಿಣ ಕನ್ನಡದ ನೂತನ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟಾರವರು ಹಾಗೂ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾರವರು ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುವಿನ ಯೋಗಕ್ಷೇಮ ವಿಚಾರಿಸಿದ್ದಾರೆ. ಈ ವೇಳೆ ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಜೊತೆಯಲ್ಲಿದ್ದರು. ಯೋಗಕ್ಷೇಮ ವಿಚಾರಿಸುವ ವೇಳೆ ಗಾಯಾಳು ರಾಜೇಶ್ ರವರು ಇನ್ನೂ ಯಾರಿಗೂ ಈ ರೀತಿ ಆಗದಂತೆ ಆರೋಪಿಯ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಸಂಸದ ಬ್ರಿಜೇಶ್ ಚೌಟ ಅವರ ಬಳಿ ಮನವಿ ಮಾಡಿಕೊಂಡಿದ್ದಾರೆ.
ಒಂಜಿ ಬಾರಿ ಕಷ್ಟ ಬಾರಿ ಬಂಗ ಪಂಡ ದಾಯ್ತ ಒಂಜಿ ಬಟ್ ಎಂಕಲ್ ಇತ್ತೆ ಒಂಜಿ ಮನೆ ಕೊಡಿ ಆದ್ ಒಂಜಿ ಎಂಕ್ಲೆ ಮನೆ ಕೊಡಿ ಆದ್ ಬಾರಿ ಕಷ್ಟ ಪಂಡ ಒಂಜಿ ಮನೆ ತಂದೆ ಬಾರಿ ಕಷ್ಟ ಬಂತ ಅಪ್ಪ ಅಮ್ಮ ಬತ್ತದು ಅಮ್ಮ ಹುಷಾರಿದ್ದ ನಲ್ವತ್ತೈವತ್ತು ಲಕ್ಷ ಖರ್ಚು ಮಾಡ್ತಾರೆ.
ಆಯ್ ಬಿಜೆಪಿ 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 ಏಳು ಸಾಂಗೆ
ದೊಡ್ಡಪ್ಪ ಲಾಸ್ಟ್ ಒಂಜರೆ ಕೋಟಿ ಇತ್ತರ ಸಾಲ ಒಂದು ಫ್ಯಾಮಿಲಿ ಖರ್ಚು ಮಾಡ್ತಾರೆ. ಅಲ್ತಾಡಿಗೆ ಸೆಟ್ಲ್ ಆದಿತ್ತು. ಏಕೆ ಏಕೆ ನಮ್ಮ ತೂರ ಪಾರ್ಟಿ ಒಂಜಿ ಜವಾಬ್ದಾರಿ ಕೊರಿ.
ಎಂಕ್ಲೆ ಗತಿಯನ್ನು ಅವಳ
ಬುಡಿ ಬುಡಿ ಅವರ ವಿಷಯ ಐಕ್ ಬೋಡಿ
ಒಂದು ಕೆಲಸ ಬಿಜೆಪಿ ಬಿಜೆಪಿಗೆ ಎದುರು ಆ ದೇವರ ಅಪ್ಪಗ ಉಮಾಮಹೇಶ್ವರ ದೇವರ ಕುಟುಂಬ ಕೂಡ ಪಕ್ಕದ ಆ ಬಿಜೆಪಿ ದಾಖಲೆ ಆ ದೇವಸ್ಥಾನ ಅಭಿವೃದ್ಧಿ ಮಾಡ್ತದೆ.
ಲಾಸ್ಟ್ ಟೈಮ್ ಮುರಾನಿ ನಮ್ಮ ಬಿಜೆಪಿದ ಕೂಡ್ಲೇರು ಕಾರ್ಯಕರ್ತರು ಬಿಜೆಪಿದ ಕಾರ್ಯಕರ್ತರು ನಾಲ್ಕೈದು ಜನ ಇತ್ತಾರೆ ಕೂಡ್ಲೇರು.
ಆಯ ಅಲ್ಪ ಎಡ್ಡೆ ಕೆಲಸ.
ಅಕ್ಲ ಫ್ಯಾಮಿಲಿ ಪೋತು ಒಂಜಿ ಕುಟುಂಬನ ಎಡ್ಡೆ ಬರಂದು ಪೋಯಿನ. ಅದೇ ರಾತ್ರಿ ಬುಕ್ಕೊಂಜಿ ಕಾರ್ಯ ಬಿಡ್ತು ರಾತ್ರಿ ಬತ್ತು ಅಕ್ಲೆನ್ ಕಾಂಟ್ಯಾಕ್ಟ್ ಬಾರ್ದ ಮುಲ್ಪ ಅಡ್ಮಿಟ್ ಮನ್ಪಗ ಕೇಸ್ ಬಂತು.
ಆಯ್ ಕಾಂಗ್ರೆಸ್ ಆಯನ ಅನ್ಯಾಯ ಲೋಕ ಗ್ರಾಮ
ಪ್ರಸನ್ನನ ಮಿತ್ತು ಶಿವಪ್ಪನ ಮಿತ್ತು ಉಮೇಶ್ ಪ್ರಸನ್ನನ ಮಿತ್ತಲ ಕೇಸ್ ಎಫ್ I R one. ಎನ್ನ ಮದುವೆ ಒಂಜಿ ಎನ್ನ ಸುಧಾರ ನನ್ನ ಏರಿಯಾಗ್ಲ ದಯಪಂಡ ಅಕ್ಲ ಬ್ರಿಟಿಷ್ ಅಪಗದ ಹಿಟ್ಲರ್ ಸರ್ಕಾರ ಅವೇ ಧೋರಣೆ ನಮ್ಮ ದುಂಬು ದಿತ್ತು.
ಎಲ್ಲ ಎಲ್ಲ
ನನ್ನ ದುಂಬುಗು ನಮ್ಮನ್ನ ಕಾರ್ಯಕರ್ತರು ತೊಂದರೆ ಎನ್ನ ವಿಷಯ ಬುಡ್ಕ ದಾಲ ಈ ಬಚಾದ ನಾನು ಒಂಚೂರು ಹೆಚ್ಚು ಕಮ್ಮಿ ಆಪುಂಡ ಜೀವನ ಪೋತು ಬುಕ್ಕ ನಮ್ಮ ದಾಲ ಅಂತ ಆಗ್ಲಿ ನಾನು ಕಠಿಣ ಕ್ರಮ ಇತ್ತು ಹಾಗೆ ಏನ.
ಮಂಜುನಾಥ.
ಯೋಗಕ್ಷೇಮ ವಿಚಾರಿಸಿದ ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾರ್ ಅವರು, ಬೆಳ್ತಂಗಡಿ ತಾಲೂಕಿನಲ್ಲಿ ಕಳೆದ ಚುನಾವಣೆವರೆಗೆ ದ್ವೇಷದ ರಾಜಕಾರಣ ಅನ್ನೋದೇ ಇರಲಿಲ್ಲ ಎಂದರು.
ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಯಾವ ಮಟ್ಟಕ್ಕೆ ಹದಗೆಟ್ಟಿದೆ ಅನ್ನುವಂಥದ್ದನ್ನು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಅನೇಕ ಕೊಲೆಗಳು, ಅನೇಕ ಅತ್ಯಾಚಾರಗಳು, ಅನೇಕ ಕಾನೂನು ಸುವ್ಯವಸ್ಥೆಗೆ ಅಡ್ಡಿಯಾಗತಕ್ಕಂಥ ಪ್ರಕರಣಗಳು ನಮಗೆ ಸಾಕ್ಷಿಯಾಗಿದೆ. ಪ್ರಾಯಶಃ ಬೆಳ್ತಂಗಡಿ ತಾಲೂಕಿನಲ್ಲೂ ಈ ದ್ವೇಷದ ರಾಜಕಾರಣ ಹಿಂದೆಂದೂ ಕಾಂಡ ಕಾಣದ ರೀತಿಯಲ್ಲಿ ಬೆಳ್ತಂಗಡಿಯಲ್ಲಿ ದ್ವೇಷದ ರಾಜಕಾರಣವನ್ನು ಮಾಡತಕ್ಕಂಥ ಪರಿಸ್ಥಿತಿಯ ನಿರ್ಮಾಣ ಆಗಿರ್ತಕ್ಕಂಥದ್ದು. ಕಳೆದ ವಾರ ನಮ್ಮ ಯುವ ಮೋರ್ಚಾದ ಅಧ್ಯಕ್ಷರ ಮೇಲೆ ವಿನಾಕಾರಣ ಸುಳ್ಳು ಕೇಸ್ ಹಾಕಿ ಜೈಲಿಗೆ ಅಟ್ಟಿರ್ತಕ್ಕಂಥದ್ದು, ಯುವ ಮೋರ್ಚಾದ ಕಾರ್ಯಕರ್ತರ ಮೇಲೆ ಯೋ ವಿನಾಕಾರಣ ಕೇಸ್ ಹಾಕಿರ್ತಕ್ಕಂಥ ಪ್ರಕರಣಗಳು ನಡೆದ ರೀತಿಯಲ್ಲಿ ಇವತ್ತು ನಮ್ಮ ತಾಲೂಕಿನ ಎಸ್ ಟಿ ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ರಾಜೇಶ್ ಮಲೆಕುಡಿಯ ಅವರ ಮೇಲೆ ಇವತ್ತು ಮಾರಣಾಂತಿಕವಾಗಿರ್ತಕ್ಕಂಥ ಕೊಲೆ ಪ್ರಯತ್ನವನ್ನು ಮಾಡಿರ್ತಕ್ಕಂಥದ್ದು ಒಬ್ಬ ಕಾಂಗ್ರೆಸ್ನ ಗ್ರಾಮ ಪಂಚಾಯತ್ ಸದಸ್ಯ. ಪ್ರಾಯಶಃ ಇಲ್ಲಿ ಇಲ್ಲಿಯ ತಾಲೂಕಿನಲ್ಲಿರ್ತಕ್ಕಂಥ ಕಾಂಗ್ರೆಸ್ನ ನಾಯಕರು ಇವತ್ತು ದ್ವೇಷದ ರಾಜಕಾರಣವನ್ನು ಕೊಲೆ ಮಾಡತಕ್ಕಂಥ ಸ್ಥಿತಿಯವರೆಗೆ ತೆಗೆದುಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಇದನ್ನು ಖಂಡಿತವಾಗಿಯೂ ಭಾರತೀಯ ಜನತಾ ಪಾರ್ಟಿ ಮತ್ತು ಎಲ್ಲರೂ ನಾವು ಖಂಡಿಸ್ತೇವೆ. ಪ್ರಾಯಶಃ ಇದು ಈ ಸಂದರ್ಭದಲ್ಲಿ ನಾನು ಪೊಲೀಸ್ ಇಲಾಖೆ ಅಭಿನಂದನೆ ಹೇಳ್ತೇನೆ. ಯಾಕಂತ ಹೇಳಿದ್ರೆ ನಿನ್ನೆ ಪ್ರಕರಣ ಆಗಿ ಸುಮಾರು ಎರಡು ಗಂಟೆಯ ಒಳಗಡೆ ಆರೋಪಿಯನ್ನು ಬಂಧಿಸಿರ್ತಕ್ಕಂಥದ್ದಕ್ಕೆ ನಾನು ಅಭಿನಂದನೆಯನ್ನು ಸಹ ಸಲ್ಲಿಸ್ತೇನೆ. ಆದರೆ ಈ ಪ್ರಕರಣವನ್ನು ರಾಜಕೀಯವಾಗಿರ್ತಕ್ಕಂಥ ಕಾರಣಕ್ಕೋಸ್ಕರ ಈ ರೀತಿ ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಮೇಲೆ ದ್ವೇಷದ ರಾಜಕಾರಣ ಮಾಡತಕ್ಕಂಥದ್ದಕ್ಕೆ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಈ ಜಿಲ್ಲೆ ಮತ್ತು ರಾಜ್ಯದ ಎಲ್ಲರ ಪ್ರಮುಖರ ನೇತೃತ್ವದಲ್ಲಿ ನಾವು ಖಂಡಿತವಾಗಿಯೂ ಸಂಘಟಿಸ್ತೇವೆ. ನಾನು ಪೊಲೀಸ್ ಇಲಾಖೆಗೆ ಈ ಮೂಲಕ ಆಗ್ರಹ ಮಾಡ್ತೇನೆ, ಯಾರು ತಪ್ಪಿತಸ್ಥರಿದ್ದಾರೆ ಅವರು ಕೊಡ್ತಕ್ಕಂಥ ಯಾವುದೇ ಸುಳ್ಳು ಕೇಸುಗಳನ್ನು ಸ್ವೀಕಾರ ಮಾಡದೆ ನಿಜವಾದ ಆರೋಪಿ ಯಾರಿದ್ದಾರೆ ಅವರಿಗೆ ನೈಜ ಶಿಕ್ಷೆಯನ್ನು ಕೊಡತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಪೊಲೀಸ್ ಇಲಾಖೆ ಮಾಡಬೇಕು. ಯಾವುದೇ ರೀತಿಯಾಗಿರ್ತಕ್ಕಂಥ ಕಾಂಗ್ರೆಸ್ನ ಷಡ್ಯಂತ್ರಕ್ಕೆ ಪೊಲೀಸ್ ಇಲಾಖೆ ಬಲಿಯಾಗಬಾರ್ದು ಎನ್ನುವಂಥ ಆಗ್ರಹವನ್ನು ಸಹ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಪ್ರಾಯಶಃ ಒಬ್ಬ ಅಮಾಯಕ ರಸ್ತೆಯಲ್ಲಿ ಇರಬೇಕಾದಂತಹ ಸಂದರ್ಭದಲ್ಲಿ ಏಕಾಏಕಿ ಬಂದು ಕೊಲೆಗೆ ಪ್ರಯತ್ನವನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಇದು ಯಾವ ರಾಜ್ಯದಲ್ಲಿ ನಾವಿದ್ದೇವೆ ಅನ್ನುವಂಥದ್ದನ್ನು ನಾವು ನೋಡಿಕೊಳ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಈ ರೀತಿಯ ಅರಾಜಕತೆ ಸೃಷ್ಟಿಯಾಗಿರ್ತಕ್ಕಂಥದ್ದು. ಬೆಳ್ತಂಗಡಿಯಲ್ಲಿ ಕಳೆದ ಹತ್ತು ದಿನದ ಹಿಂದೆ ಒಂದು ಸಾಮೂಹಿಕ ಅತ್ಯಾಚಾರದ ಪ್ರಕರಣವೂ ಆಗಿದೆ. ಪ್ರಾಯಶಃ ನಾನು ಪೊಲೀಸ್ ಇಲಾಖೆಗೆ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಇವತ್ತು ಅನೇಕ ಈ ರೀತಿಯ ಪ್ರಕರಣಗಳು ಮತ್ತೆ ಮತ್ತೆ ಈ ಜಿಲ್ಲೆಯಲ್ಲಿ, ಈ ತಾಲೂಕಿನಲ್ಲಿ ಮರುಕಳಿಸ್ತಾ ಇದೆ ಅಂತ ಹೇಳಿದ್ರೆ ಒಂದು ಈ ರಾಜ್ಯದ ಕಾನೂನು ವೈಫಲ್ಯ ಮತ್ತು ಸರ್ಕಾರದ ವೈಫಲ್ಯ, ಅದರ ಜೊತೆಗೆ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇನೆ. ತಕ್ಷಣಕ್ಕೆ ಈ ರೀತಿಯ ಕಾನೂನು ವೈಫಲ್ಯಗಳು, ಈ ರೀತಿಯ ಸಮಾಜಘಾತುಕ ಶಕ್ತಿಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅಟ್ಟಹಾಸವನ್ನು ಮೆರೆಯದ ರೀತಿಯಲ್ಲಿ ತಮ್ಮ ಕಾನೂನಿನ ಕ್ರಮವನ್ನು ಕೈಗೊಳ್ಳಬೇಕೆನ್ನುವಂಥ ಆಗ್ರಹವನ್ನು ಸಹ ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಇವತ್ತು ನಮ್ಮ ರಾಜೇಶ್ ಮಲೆಕುಡಿ ಅವರ ಆಸ್ಪತ್ರೆಯಲ್ಲಿದ್ದಾರೆ. ಇವತ್ತು ನಮ್ಮ ಜಿಲ್ಲೆಯ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು, ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸತೀಶ್ ಕುಂಪಳ ಅವರು ಮತ್ತೆಲ್ಲ ಸಂಘಟನೆಯ ಪ್ರಮುಖರು, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಇವತ್ತು ಈ ಬ ಆಸ್ಪತ್ರೆಗೆ ಭೇಟಿ ಕೊಡತಕ್ಕಂಥ ಭೇಟಿ ಕೊಡುವ ಮೂಲಕ ಕಾರ್ಯಕರ್ತರಿಗೆ ವಿಶ್ವಾಸ ತುಂಬಿಸ್ತಕ್ಕಂಥ ಕೆಲಸವನ್ನು ಸಹ ನಮ್ಮ ಜಿಲ್ಲೆಯ ಸಂಸದರು, ಜಿಲ್ಲಾಧ್ಯಕ್ಷರು ಮಾಡಿದ್ದಾರೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಹಲ್ಲೆಗೆ ಏನು ಪ್ರಮುಖ ಕಾರಣ ಏನು ಅಂತ ಹೇಳಿ ಇವರು ಗಲಾಟೆ ಮಾಡ್ಕೊಳ್ಳಿ.
ಇಲ್ಲ, ಖಾಲಿ ಬಿಜೆಪಿಯ ಎಸ್ ಟಿ ಮೋರ್ಚಾದ ಅಧ್ಯಕ್ಷ ಎನ್ನುವಂಥ ಕಾರಣ. ಯಾಕಂತ ಹೇಳಿದ್ರೆ ಹೊಡಿಬೇಕಾದ್ರೆ ಹೇಳಿದ್ದಾರೆ, ನೀವು ಬಿ ಜೆ ಪಿಯವ್ರದ್ದು ಬಿ ಜೆ ಪಿಯ ಇಷ್ಟು ಒಂದು ಸಣ್ಣ ಜಾತಿಯ ಒಬ್ಬನು ನೀನು ಬಿ ಜೆ ಪಿಯ ಜವಾಬ್ದಾರಿ ತಗೊಂಡು ಹೇಗೆ ಓಡಾಡ್ತೀನಿ, ನಿನ್ನನ್ನು ಬಿಡೋದಿಲ್ಲ, ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡೋದು, ನಿಮ್ಮನ್ನು ನಾವು ಹೇಗೆ ನೋಡಬೇಕು ಅಂತ ನಮ್ಗೆ ಗೊತ್ತಿದೆ ಅನ್ನುವಂಥದ್ದು ಮಾತು ಹೇಳಿ ಹಲ್ಲೆ ಮಾಡಿರ್ತಕ್ಕಂಥ. ನೋಡಿ, ಇವತ್ತು ಬಿ ಜೆ ಪಿಯ ಯುವ ಮೋರ್ಚಾ ಅಧ್ಯಕ್ಷನ ಮೇಲೆ ವಿನಾಕಾರಣ ಕೇಸ್ ಹಾಕಿದ್ದಾರೆ, ಎಸ್ ಟಿ ಮೋರ್ಚಾದ ಅಧ್ಯಕ್ಷನ ಮೇಲೆ ಇವತ್ತು ಕೊಲೆ ಪ್ರ ಕೊಲೆ ಯತ್ನ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು. ಈ ರೀತಿ ಅನೇಕ ಪ್ರಕರಣಗಳು ಹಿಂದೆ ಒಂದು ಇದೇ ಕಳೆಂಜ ಗ್ರಾಮ ಪಂಚಾಯತ್ನಲ್ಲಿ ಸುಳ್ಳು ಕೇಸನ್ನು ನಮ್ಮ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ ಸುಳ್ಳು ಕೇಸನ್ನು ಹಾಕಿದ್ದಾರೆ. ಒಂದು ರಸ್ತೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿನಾಕಾರಣ ಒಬ್ಬ ಬೇಕಂತಲೇ ಕಾಂಗ್ರೆಸ್ನವನು ಜೀಪ್ ತಗೊಂಡು ಹೋದ ಹೋಗಿರ್ತಕ್ಕಂಥ ಪ್ರಕರಣದಲ್ಲಿ ಹೊಸ ಕಾಂಕ್ರೀಟ್ ರಸ್ತೆಯಲ್ಲಿ ಜೀಪ್ ತಗೊಂಡು ಹೋಗಿರುವುದು ಮಾತ್ರ ಅಲ್ಲದೆ ಈ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರ ಮೇಲೆ ನಮ್ಮ ಕಾರ್ಯಕರ್ತರ ಮೇಲೆ ವಿನಾಕಾರಣ ಇದೇ ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ತಕ್ಕಂತ ಕೇಸ್ ಹಾಕಂತ ಪ್ರವೃತ್ತಿಯನ್ನು ಮಾಡಿದರು. ಪ್ರಾಯಶಃ ನಮ್ಮ ತಾಲೂಕಿನಲ್ಲಿ ಈ ರೀತಿಯ ದ್ವೇಷದ ರಾಜಕಾರಣ ನನ್ನ ಇಡೀ ಎಂಬತ್ತೊಂದು ಗ್ರಾಮದಲ್ಲಿ ಯಾವುದೇ ಆವತ್ತಿನ ಕಾಂಗ್ರೆಸ್ನ ಕಾರ್ಯಕರ್ತರ ಹತ್ರ ಕೇಳಿ, ಇವತ್ತಿನ ಅವತ್ತಿನ ನಮ್ಮ ಬಿಜೆಪಿ ಕಾರ್ಯಕರ್ತರ ಹತ್ರನು ಕೇಳಿ, ಇವತ್ತಿನವರೆಗೆ ಕಳೆದ ಚುನಾವಣೆಯವರೆಗೆ ದ್ವೇಷದ ರಾಜಕಾರಣ ಎನ್ನುವಂಥ ವ್ಯವಸ್ಥೆಗಳು ಒಂದು ಕಾನ್ಸೆಪ್ಟೇ ನಮ್ಮ ತಾಲೂಕಿನಲ್ಲಿ ಇರಲಿಲ್ಲ. ಯಾರು ಮಲ್ಲೇಶ್ವರಂನ ಆಮೋದಾಗಿರ್ತಕ್ಕಂಥ ಅಭ್ಯರ್ಥಿಯಿಂದಾಗಿ ಇವತ್ತು ಈ ರೀತಿಯ ದ್ವೇಷದ ರಾಜಕಾರಣವನ್ನು ಹುಟ್ಟುಹಾಕಿ ಇವತ್ತು ಎಲ್ಲ ಪಾರ್ಟಿಯ ಕಾರ್ಯಕರ್ತರು, ಕಾಂಗ್ರೆಸ್ನ ಕಾರ್ಯಕರ್ತರು ಇವತ್ತು ಹೇಳ್ತಾ ಇದ್ದಾರೆ ಈ ರೀತಿಯ ರಾಜಕಾರಣ ಮಾಡಬಾರದು ಎನ್ನುವಂಥ ಮಾನಸಿಕತೆ ಇವತ್ತು ಮಾತನ್ನು ಕಾಂಗ್ರೆಸ್ನ ಹಿರಿಯ ನಾಯಕರು ಹೇಳುವಂಥ ಪರಿಸ್ಥಿತಿಗೆ ತಂದು ಈ ಕಾಂಗ್ರೆಸ್ ಬೆಳ್ತಂಗಡಿಯನ್ನು ನಿಲ್ಲಿಸಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಹಳ ಖೇದ ವ್ಯಕ್ತಪಡಿಸ್ತೇನೆ.
ಇನ್ನೊಂದು ಏನಂತ ಹೇಳಿದ್ರೆ ಸರ್, ರಾಜೇಶ್ ಅವರಿಗೆ ಕೌಂಟರ್ ಆಗಿ ಪೋಸ್ಕೋ ಕೇಸ್ ಕೂಡ ದಾಖಲಾಗಿದೆ.
ನಾನು ಅದನ್ನೇ ಹೇಳಿರ್ತಕ್ಕಂಥದ್ದು, ಈ ತಾಲೂಕಿನಲ್ಲಿ ಬಿ ಜೆ ಪಿಯ ಕಾರ್ಯಕರ್ತರ ಮೇಲೆ ಈ ರೀತಿ ಸುಳ್ಳು ಕೇಸ್ ಹಾಕಿ ಶಶಿರಾಜರನ್ನು ಅರೆಸ್ಟ್ ಮಾಡಿಸಿದ್ರು. ಇವತ್ತು ಸುಳ್ಳು ಕೇಸ್ ಹಾಕಿ ಇವತ್ತು ನೋಡಿದಿರಿ ನೀವು, ತಲ್ವಾರಿನಿಂದ ಹಲ್ಲೆಗೊಳಗಾಗಿರ್ತಕ್ಕಂಥ ರಾಜೇಶ್ ಆಸ್ಪತ್ರೆಯಲ್ಲಿ ಮಲಗಿರ್ಬೇಕಾದ್ರೆ ಅಂತ ರಾಜೇಶ್ನ ಮೇಲೆ ಸುಳ್ಳು ಕೇಸನ್ನು ಇದೇ ಕಾಂಗ್ರೆಸ್ನವರು ಸೇರಿಕೊಂಡು ಇವತ್ತು ಹಾಕ್ತಾರೆ ಅಂತ ಹೇಳಿದ್ರೆ ಇದು ನಾಚಿಕೆಗೇಡಿನ ಸಂಗತಿ. ಖಂಡಿತ ಇದನ್ನು ನಾವು ಖಂಡನೆ ಮಾಡ್ತೇವೆ. ಇದಕ್ಕೆ ಕಾನೂನಿನಲ್ಲಿ ಕೋರ್ಟಿನಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ನಾವು ಪ್ರತಿನಿಧಿಸಬೇಕು ಅದನ್ನು ಖಂಡಿತವಾಗಿ ಮಾಡ್ತೇವೆ. ಆದರೆ ಈ ರೀತಿಯ ಷಡ್ಯಂತ್ರವನ್ನು ನಾವು ಖಂಡಿತವಾಗಿ ಸಹಿಸೋದಿಲ್ಲ.
ನೂತನ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮಾತನಾಡಿ, ಕಾಂಗ್ರೆಸ್ನವರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಚಿತ್ರ ಸನ್ನಿವೇಶವನ್ನ ಹುಟ್ಟು ಹಾಕ್ತಾ ಇದ್ದಾರೆ ಅಂತ ಆರೋಪಿಸಿದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಸಿದ್ದರಾಮಯ್ಯರವರ ಸರ್ಕಾರ ಬಂದ ನಂತರ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ಅದರ ಮುಂದುವರಿದ ಭಾಗವಾಗಿ ನಿನ್ನೆ ಭಾರತೀಯ ಜನತಾ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಭೂತಪೂರ್ವ ಜಯವನ್ನು ದಾಖಲಿಸಿದ್ದಕ್ಕೆ ಕಾಂಗ್ರೆಸ್ನವರು ಹತಾಶೆಯ ಭಾವನೆಯಿಂದ ನಮ್ಮೊಬ್ಬ ಕಾರ್ಯಕರ್ತನನ್ನು, ವಿಶೇಷವಾಗಿ ಪರಿಶಿಷ್ಟ ಪಂಗಡದ ಅಧ್ಯಕ್ಷರಾಗಿರುವಂಥ ರಾಜೇಶ್ ಮಲೆಕುಡಿ ಅವರ ಮೇಲೆ ದ್ವೇಷದ ರಾಜಕಾರಣವನ್ನು ಇವತ್ತು ಮಾಡ್ತಾ ಇದೆ. ಒಬ್ಬ ಸಾಮಾನ್ಯ ಮನೆತನದ ಒಂದು ಸಣ್ಣ ಪಂಗಡದ ಒಬ್ಬ ಕಾರ್ಯಕರ್ತ ರಾಜಕೀಯವಾಗಿ ಮೇಲೆ ಬರ್ತಾ ಇರುವುದನ್ನು ನೋಡಲಿಕ್ಕೆ ಆಗದೆ ಈ ರೀತಿಯ ಘಟನೆ ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ ಅಂದರೆ ನಮ್ಮ ಜಿಲ್ಲೆಯಲ್ಲಿ ಈ ರೀತಿಯ ಘಟನೆಗಳು ಹಿಂದೆ ನಡೀತಾ ಇರಲಿಲ್ಲ. ಒಂದು ರೀತಿಯಲ್ಲಿ ವಿಚಿತ್ರವಾದ ಒಂದು ಸನ್ನಿವೇಶವನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಕಾಂಗ್ರೆಸ್ನವರು ಹುಟ್ಟು ಹಾಕ್ತಾ ಇದ್ದಾರೆ. ನಾನು ಮೊತ್ತ ಮೊದಲಿಗೆ ಪೊಲೀಸ್ ಇಲಾಖೆಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ, ಈ ಆರೋಪಿಯನ್ನ ತಕ್ಷಣವಾಗಿ ಬಂಧಿಸತಕ್ಕಾಗಿ. ಜೊತೆಗೆ ಪೊಲೀಸ್ ಇಲಾಖೆಗೆ ಆಗ್ರಹವನ್ನು ಮಾಡ್ತಾ ಇದ್ದೇನೆ, ಯಾರ ಪ್ರೇರಣೆಯಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೆಳ್ತಂಗಡಿಯಲ್ಲಿ ವಿಶೇಷವಾಗಿ ಈ ರೀತಿಯ ಘಟನೆಗಳು ನಡೀತಾ ಇದೆ ಅನ್ನುವಂಥದ್ರ ಬಗ್ಗೆ ಕೂಲಂಕುಷವಾದ ತನಿಖೆಯನ್ನು ಪೊಲೀಸ್ ಇಲಾಖೆ ಮಾಡಬೇಕು. ಯಾಕೆಂದ್ರೆ ಯಾರದೋ ಪ್ರೇರಣೆ ಇಲ್ಲದೆ ಈ ರೀತಿಯಾಗಿ ತಲವಾರನ್ನ ಹಿಡಿದುಕೊಂಡು ಕಳೆಂಜದಂಥ ಒಂದು ಗ್ರಾಮದಲ್ಲಿ ರಾಜೇಶ್ ಮಲೆಕುಡಿಯನ ಮೇಲೆ ಒಂದು ಹತ್ಯೆ ಯತ್ನ ನಡೀಬೇಕಾದ್ರೆ ಇದು ಯಾರ್ದೋ ದೊಡ್ಡ ವ್ಯಕ್ತಿಗಳ ಪ್ರೇರಣೆ ಇಲ್ಲದೆ ನಡೀಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ನನ್ನ ಭಾವನೆ. ಹಾಗಾಗಿ ನಾನು ಪೊಲೀಸ್ ಇಲಾಖೆಯಲ್ಲಿ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ನಾನು ಎಸ್ ಪಿ ಅವರ ಹತ್ರ ಬೆಳಿಗ್ಗೆ ಕೂಡ ಮಾತನಾಡಿದ್ದೇನೆ. ಕೇವಲ ಒಬ್ಬ ವ್ಯಕ್ತಿಯನ್ನ ಹಿಡಿದು ನೀವು ಈ ಕೇಸನ್ನು ಮುಗಿಸುವ ಹಂತಕ್ಕೆ ಹೋಗಬೇಡಿ. ಯಾರ ಪ್ರೇರಣೆಯಿಂದ ನಡೀತದೆ, ಯಾರ ಉತ್ತೇಜನದಿಂದ ಈ ರೀತಿಯ ಘಟನೆಯನ್ನು ನಮ್ಮ ಕಾರ್ಯಕರ್ತರ ಮಾನಸಿಕ ಮಾನಸಿಕವಾಗಿ ಅವರನ್ನು ಕುಗ್ಗಿಸುವ ಪ್ರಯತ್ನವನ್ನು ಮಾಡಲಿಕ್ಕೆ ಯಾರ ಪ್ರೇರಣೆ ಇದ್ರೆ ಹಿಂದೆ ಇದೆ ಅನ್ನುವಂಥದ್ದನ್ನು ಕೂಡ ತನಿಖೆ ಮಾಡಬೇಕನ್ನುವಂಥದ್ದನ್ನು ಪೊಲೀಸ್ ಇಲಾಖೆಯಲ್ಲಿ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ. ನಾನು ಈ ಸಂದರ್ಭದಲ್ಲಿ ರಾಜೇಶ್ ಮಲೆಕುಡಿ ಅವರನ್ನು ಭೇಟಿಯಾಗಿದ್ದೇನೆ. ಅವರಿಗೆ ವಿಶ್ವಾಸವನ್ನು ತುಂಬುವ ಕೆಲಸವನ್ನು ಮಾಡಿದ್ದೇನೆ. ಅವರ ಕುಟುಂಬದ ಜೊತೆ ನಮ್ಮ ಇಡೀ ಸಂಘಟನೆ ಇದೆ. ನಮ್ಮ ಶಾಸಕರ ಜೊತೆ ನಿರಂತರವಾಗಿ ಸಂಪರ್ಕವನ್ನು ಇಟ್ಕೊಳ್ತೇನೆ. ಈ ಈ ಭಾಗದಲ್ಲಿ ಈ ರೀತಿಯ ಘಟನೆಗಳು ಆಗಬಾರ್ದು ಅಂತ ಪೊಲೀಸ್ ಇಲಾಖೆಯ ಮುಖಾಂತರ ಪೊಲೀಸ್ ಇಲಾಖೆಗೆ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ಇನ್ನೊಂದೇನಂತ ಹೇಳಿದ್ರೆ, ಬೆಳ್ತಂಗಡಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ. ಯಾಕೆಂತ
ನಾನು ಆಗಲೇ ಹೇಳಿದ ಹಾಗೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಇದೆಲ್ಲ ಹೊಸ್ತು. ಇಡೀ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದಿದೆ. ಕಾಂಗ್ರೆಸ್ನ ಕಾಂಗ್ರೆಸ್ ಇದೇ ರೀತಿಯ ರಾಜಕಾರಣವನ್ನು ದೇಶದಾದ್ಯಂತ ಮಾಡ್ತಾ ಇದೆ. ಅದಕ್ಕೋಸ್ಕರ ನರೇಂದ್ರ ಮೋದಿ ಅವರು ಹೇಳೋದು ಕಾಂಗ್ರೆಸ್ ಮುಕ್ತ ರಾಷ್ಟ್ರ ಆಗಬೇಕು ಅಂದ್ರೆ ಕಾಂಗ್ರೆಸ್ನ ಈ ಮಾನಸಿಕತೆ ಹೋಗಬೇಕು ಅನ್ನುವಂಥದ್ದು. ಕಾಂಗ್ರೆಸ್ನ ಮಾನಸಿಕತೆ ರಾಜಕಾರಣ ಯಾವ ರೀತಿ ಅಂದ್ರೆ ಹೆದರಿಸೋದು, ಬೆದರಿಸೋದು, ಸಾಮಾನ್ಯ ಜನರು ರಾಜಕೀಯದ ಹತ್ರ ಬರಬಾರ್ದು, ಸಾಮಾನ್ಯ ಕಾರ್ಯಕರ್ತರು ಕೆಲಸವನ್ನು ಮಾಡಬಾರ್ದು ಅನ್ನುವಂಥದ್ದೇ ಕಾಂಗ್ರೆಸ್ನ ಮಾನಸಿಕತೆ. ಆ ಮಾನಸಿಕತೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಹೇಗೆ ಬಂದಿದೆ ಅಂತ ನಮ್ಗೆ ಗೊತ್ತಿಲ್ಲ. ಅದಕ್ಕೆ ಹೇಳೋದು ನಾನು, ಈ ರೀತಿಯ ಘಟನೆಗಳಾಗುವಾಗ ಅದರ ಪೂರ್ತಿಯಾಗಿ ಅದರ ತನಿಖೆಯನ್ನು ಮಾಡಿ ಯಾರಿದ್ರೆ ಹಿಂದೆ ಇದ್ದಾರೆ ಅನ್ನುವಂಥದ್ದು ಬೇಕು ನಮಗೆ. ಹಾಗಾಗಿ ಈ ನಿನ್ನೆ ಘಟನೆಯ ಹಿಂದೆ ಯಾರಿದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗಬೇಕು. ಆರೋಪಿಯನ್ನ ಈಗ ಹಿಡಿದಿದ್ದಾರೆ, ತನಿಖೆಯನ್ನ ಮಾಡಲಿ. ಈ ರೀತಿ ತಲವಾರು ಬೀಸುವ ಪ್ರಕ್ರಿಯೆ, ತಲವಾರು ಬೀಸುವ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರೂ ನೋಡಿರ್ಲಿಲ್ಲ. ಅದು ವಿಶೇಷವಾಗಿ ರಾಜಕೀಯ ಕಾರಣಕ್ಕೋಸ್ಕರ. ಯಾರೋ ಗುಂಡಾಗಳು ಮಾಡೋದು ಬೇರೆ ಪ್ರಶ್ನೆ, ರಾಜಕೀಯ ಕಾರಣ ಈ ರೀತಿಯ ರಾಜಕೀಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿಂದೆ ನಡೆಯಲಿಲ್ಲ. ವಿಶೇಷವಾಗಿ ಬೆಳ್ತಂಗಡಿ ತಾಲೂಕಲ್ಲಿ ನನಗೆ ನಡೆದದ್ದು ನೆನಪಿಲ್ಲ. ಹಾಗಾಗಿ ನಮ್ಮ ಆಗ್ರಹ ಇರುವಂಥದ್ದು ಪೊಲೀಸ್ ಇಲಾಖೆಯಲ್ಲಿ ಮತ್ತೆ ಮತ್ತೆ ಆಗ್ರಹ ಇರುವಂಥದ್ದು, ಇದರ ಹಿಂದೆ ಯಾರಿದ್ದಾರೆ, ಯಾರ ಪ್ರೇರಣೆ ಇದೆ, ಅವರ ಕಾಲ್ ರೆಕಾರ್ಡ್ಸ್ ಬೇಕಾದ್ರೆ ತೆಗಿಲಿ, ಅವರ ಹಿಂದೆ ಪ್ರೇರಣೆ ಯಾರ್ದಿದೆ, ಯಾರ ಉತ್ತೇಜನ ಇದೆ ಅನ್ನುವಂಥದ್ದನ್ನು ತನಿಖೆ ಮಾಡಿ ಅವರೆಲ್ಲರನ್ನ ಕಾನೂನಿನ ವ್ಯಾಪ್ತಿಯೊಳಗೆ ತಂದು ಸೂಕ್ತವಾದ ಶಿಕ್ಷೆಯನ್ನು ಕೊಡಬೇಕನ್ನುವಂಥದ್ದು ನಮ್ಮ ಆಗ್ರಹ.
ಇನ್ನು ಏನಂತ ಹೇಳಿದ್ರೆ, ನೂತನವಾಗಿ ಸಂಸದರಾಗಿದ್ದೀರಿ, ಕೈಗೊಳ್ಬೇಕಂತ ಹೇಳಿ.
ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ಕಾಂಗ್ರೆಸ್ಸೇ ದೊಡ್ಡ ಅಡ್ಡಿ. ಯಾಕೆಂದ್ರೆ ಈ ಜಿಲ್ಲೆಯಲ್ಲಿ ಗೂಂಡಾಗಳಿಗೆ ಪ್ರೇರಣೆ ಕೊಡುವಂಥದ್ದು, ಜಿಹಾದಿ ಮಾನಸಿಕತೆಯ ವ್ಯಕ್ತಿಗಳಿಗೆ ಪ್ರೇರಣೆ ಕೊಡುವಂಥದ್ದು, ಅವರಿಗೆ ಬೆಂಬಲ ಕೊಡುವಂಥದ್ದು, ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಬೆಂಬಲ ಕೊಡ್ತಾ ಇರುವಂಥದ್ದು ಕಾಂಗ್ರೆಸ್ನ ಒಂದು ಹಳೆ ಚಾಳಿ. ಅವರು ರಾಜಕೀಯ ಮಾಡೋದು ಇದೇ ರೀತಿ. ನಾವು ಜನರ ಮಧ್ಯೆ ಹೋಗಿ ಸಾಮಾನ್ಯ ಕಾರ್ಯಕರ್ತರನ್ನು ಇಟ್ಕೊಂಡು, ಸಾಮಾನ್ಯ ವ್ಯಕ್ತಿಗಳನ್ನು ಇಟ್ಕೊಂಡು, ಅವರನ್ನು ರಾಷ್ಟ್ರ ಕಾರ್ಯದಲ್ಲಿ ಜೋಡಿಸಿಕೊಂಡು, ಸಮಾಜ ಕಾರ್ಯದಲ್ಲಿ ಜೋಡಿಸಿಕೊಂಡು ರಾಜಕೀಯ ಮಾಡೋದು. ಕಾಂಗ್ರೆಸ್ನವರು ಜಾತಿ ಆಧಾರಿತವಾಗಿ ಸಮಾಜವನ್ನು ಒಡೆಯೋದು, ಕಾನೂನು ವಿರೋಧಿ ಶಕ್ತಿಗಳು ಯಾರಿದ್ದ ಅವರಿಗೆ ಬೆಂಬಲ ಕೊಡೋದು, ಜಿಹಾದಿ ಮಾನಸಿಕತೆಯ ಶಕ್ತಿಗಳಿಗೆ ಬೆಂಬಲ ಕೊಟ್ಟು ರಾಜಕಾರಣ ಮಾಡೋದು. ಹಾಗಾಗಿ ಇದು ವ್ಯತ್ಯಾಸ ಸ್ಪಷ್ಟ ಇದೆ.
ಕಾಂಗ್ರೆಸ್ನ ಕಾರಣಕ್ಕೆ ಈ ಈ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿಲಿಕ್ಕೆ ಹಲವಾರು ವರ್ಷಗಳಿಂದ ಕಾರಣ, ಇನ್ನು ಮುಂದೆಯೂ ಅದೇ ಕಾರಣ ಆಗ್ತದೆ. ನಾವು ಅತ್ಯಂತ ಸ್ಪಷ್ಟವಾಗಿದ್ದೇವೆ, ಸಮಾಜದ ಮಧ್ಯೆ ಹೋಗ್ತೇವೆ, ನಾವು ನಮ್ಮ ಕಾರ್ಯಕರ್ತರಿಗೆ ಬೆಂಬಲವಾಗಿ ನಿಲ್ತೇವೆ. ಈ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಉಳಿಬೇಕು, ಎಲ್ಲರೂ ಶಾಂತಿಯುತವಾಗಿ ಬದುಕಬೇಕು ಅನ್ನುವಂಥದ್ದು ನಮ್ಮ ನಂಬಿಕೆ ಮತ್ತು ಆ ದಿಸೆಯಲ್ಲಿ ನಮ್ಮ ಕೆಲಸ.
ಇನ್ನೊಂದೇನಂತ ಹೇಳಿದ್ರೆ, ಸಂಸದರಾಗಿದ್ದಾರೆ, ನಿಮ್ಮ ಯೋಜನೆ ಕಾರ್ಯಗಳು ಜಿಲ್ಲೆಯಲ್ಲಿ ಯಾವ ರೀತಿಯಲ್ಲಿ ಇರುತ್ತೆ ಅಂತ ಹೇಳಿ ಮತ್ತೆ ತೀರ್ಥವಾರ್ತೆಯಲ್ಲಿ.
ನೋಡಿ, ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು, ಹಿಂದುತ್ವಕ್ಕೆ ಬದ್ಧತೆಯನ್ನು ಇಟ್ಕೊಂಡು ಅಭಿವೃದ್ಧಿಯನ್ನು ಆದ್ಯತೆಯಾಗಿ ಇಟ್ಕೊಂಡು ಕೆಲಸವನ್ನು ಮಾಡಬೇಕಂತ ಹಿಂದೆ ಯೋಚನೆ ಇತ್ತು. ಅದೇ ಯೋಚನೆ ಅದೇ ಆಧಾರದಲ್ಲಿ ಈ ಜಿಲ್ಲೆಯಲ್ಲಿ ನವಯುಗ ನವಪಥ ಅನ್ನುವಂಥ ಕಲ್ಪನೆಯಲ್ಲಿ ಈ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಯ ದೃಷ್ಟಿಯಿಂದ ಒಂಬತ್ತು ಕಾರ್ಯಸೂಚಿಗಳನ್ನು ನನಗೆ ನಾನೇ ಹಾಕ್ಕೊಂಡಿದ್ದೇನೆ. ಮುಂದಿನ ದಿವಸಗಳಲ್ಲಿ ನಮ್ಮ ಸರ್ಕಾರ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದಮೇಲೆ ಅವರ ಮಾರ್ಗದರ್ಶನದ ಮಾರ್ಗದರ್ಶನವನ್ನು ಪಡೆದುಕೊಂಡು ನಮ್ಮೆಲ್ಲ ಶಾಸಕರ ಸಹಕಾರದೊಂದಿಗೆ ಈ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಯ ದೃಷ್ಟಿಯಿಂದ ಯೋಚನೆಯನ್ನು ಮಾಡ್ತೇನೆ. ಯಾವೆಲ್ಲ ಕಾಮಗಾರಿಗಳು ನಡೀತಾ ಇದೆ ಅದನ್ನು ಪೂರ್ತಿಗೊಳಿಸುವಂಥ ಪ್ರಯತ್ನ, ಅದರ ಜೊತೆ ಜೊತೆಗೆ ಹೊಸ ಕಾಮಗಾರಿಗಳಿಗೆ ಎಲ್ಲ ಶಾಸಕರ ಸಹಕಾರ, ಅವರ ಸಲಹೆ, ಸೂಚನೆ, ಮಾರ್ಗದರ್ಶನ ಮತ್ತು ಈ ಜಿಲ್ಲೆಯ ಅಭಿವೃದ್ಧಿಯ ಬಗ್ಗೆ ಪ್ರಾಮಾಣಿಕ ಕಳಕಳಿಯುಳ್ಳವರನ್ನು ಜೋಡಿಸಿಕೊಂಡು ಈ ಜಿಲ್ಲೆಯ ಅಭಿವೃದ್ಧಿಯನ್ನು ಮಾಡಿ ತೋರಿಸ್ತೇವೆ ಅನ್ನುವಂಥ ವಿಶ್ವಾಸ ನಮಗಿದೆ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.